ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾ ಕನ್ನಡತಿ. ನನ್ನ R K media ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು ಈ ಕಾದಂಬರಿ ಅಂದರೆ ಮಕ್ಕಳು ಓದಿದ ಟೀಚರ್ ಡೈರಿ ಕಾದಂಬರಿಯ ಇನ್ನೊಂದು ಸ್ವಲ್ಪ ವಿಶೇಷತೆಗಳನ್ನು ತಿಳ್ಕೊಳ್ಳೋಣ. ಏನು ಅಂದ್ಕೊಂಡಿದ್ದೀರಾ? ಎಸ್, ಈ ಕಾದಂಬರಿಯ ಒಳಭಾಗಗಳನ್ನು ನಾವು ತೆಗೆದು ನೋಡಿದಾಗ ತುಂಬ ಚಂದ ಚಂದವಾದಂತಹ ರೇಖಾಚಿತ್ರಗಳನ್ನು ಕಾಣ್ತೇವೆ. ಆ ರೇಖಾಚಿತ್ರಗಳನ್ನು ಸಮಯಕ್ಕೆ ಸಂದರ್ಭಕ್ಕೆ ತಕ್ಕಂತೆ ಅವರು ಬಿಡಿಸ್ಕೊಟ್ಟಿದ್ದಾರೆ. ಹಾಗಿದ್ರೆ ಬಿಡಿಸಿದವರು ಯಾರು? ಎಸ್, ಆನಂದ್ ಪಾಟೀಲ್ ಸರ್. ಇವರು ಧಾರವಾಡದವರು. ತುಂಬ ಅಭಿಮಾನದಿಂದ ಪ್ರೀತಿಯಿಂದ ಈ ರೇಖಾಚಿತ್ರಗಳನ್ನು ಬಿಡಿಸ್ಕೊಟ್ಟಿದ್ದಾರೆ. ಇದನ್ನು ಲೇಖಕರು ವಿಜಯ ಪ್ರಕಾಶನ ಕಲಘಟಗಿ ಹೆಸರಿನಲ್ಲಿ ಪ್ರಕಟಿಸಿದ್ದಾರೆ. ಹಾಗೆಯೇ ಡಾಕ್ಟರ್ ಆನಂದ್ ಪಾಟೀಲ್ ಸರ್ ಅವರು ಇದಕ್ಕೆ ಅಭಿಪ್ರಾಯ ಕೂಡ ಬರೆದಿದ್ದಾರೆ. ಹಾಗಿದ್ರೆ ಒಂದು ಪುಸ್ತಕಕ್ಕೆ ಮುನ್ನುಡಿ ಬೇಕಲ್ವಾ? ಆ ಮುನ್ನುಡಿಯನ್ನು ನಾಡಿನ ಹೆಸರಾಂತ ಕತೆಗಾರರು, ಧಾರವಾಡ ಆಕಾಶವಾಣಿ ವಿಶ್ರಾಂತಿ ನಿರ್ದೇಶಕರಾದ ಡಾಕ್ಟರ್ ಬಸು ಬೇವಿನಗಿಡ ಸರ್ ಬರೆದಿದ್ದಾರೆ. ಮುನ್ನುಡಿಯಲ್ಲಿ ಸರ್ ತುಂಬ ಸೂಕ್ಷ್ಮವಾಗಿ ಅವಲೋಕನ ಮಾಡಿ ಬರೆದಿದ್ದು ಅರ್ಥಪೂರ್ಣವಾಗಿದೆ. ಈ ಕಾದಂಬರಿಯಿಂದ ಮಕ್ಕಳಲ್ಲಿ ಸಾಹಿತ್ಯ ಹಾಗೂ ಓದಿನ ಅಭಿರುಚಿ ಹೆಚ್ಚುತ್ತದೆ, ಮಾನವೀಯ ಮೌಲ್ಯಗಳನ್ನು ಬೆಳೆಸುವಂತಹ ಧ್ಯೇಯ ಹೊಂದಿದೆ ಎಂಬ ವಿಚಾರಗಳನ್ನು ತಿಳಿಸಿದ್ದಾರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ಪುಸ್ತಕಕ್ಕೆ ಮುಖಪುಟ ಮುಖಪುಟ ಅನ್ನೋದು ತುಂಬ ಮುಖ್ಯ. ಅದರ ಆಕರ್ಷಣೆಯಿಂದಲೇ ಅಲ್ವಾ ನಾವು ಒಳಗಿನ ಪುಟಗಳನ್ನು ತಿರುவோಕೆ ಸಾಧ್ಯ. ಇಂತಹ ಒಂದು ಕಾದಂಬರಿಯ ಮುಖಪುಟವನ್ನು ಚಿತ್ರಿಸಿದ ಕಲಾವಿದರು ಸಂತೋಷ್ ಸಸಿಹಿತ್ಲು. ಹಾಗೆಯೇ ಆಕರ್ಷಕವಾಗಿ ಪುಟವಿನ್ಯಾಸ ಮಾಡಿದ ಅಮೃತ್ ಆರ್ ಗುಂಜಾಳ್ ಹಾಗೂ ಅಚ್ಚುಕಟ್ಟಾಗಿ ಮುದ್ರಿಸಿದ ಶ್ರೇಯಾ ಪ್ರಿಂಟರ್ಸ್ ಬೆಂಗಳೂರು, ಇವರಿಗೆಲ್ಲ ನಾವು ಒಂದು ಧನ್ಯವಾದಗಳನ್ನು ಹೇಳಬೇಕು. ಯಾಕೆಂದರೆ ಈ ಕಾದಂಬರಿ ಇಷ್ಟು ಸುಂದರವಾಗಿ ಬರೋದಕ್ಕೆ ಇವರ ಪಾತ್ರಗಳು ಕೂಡ ತುಂಬ ಮುಖ್ಯವಾಗಿದೆ. ಜೊತೆಗೆ ಭಗವತಿ ಸರ್ ಅವರ ಜೀವನ ಸಂಗಾತಿಯಾಗಿದ್ದು, ಅವರು ಶಿಕ್ಷಕಿಯಾಗಿದ್ದು, ಸಾಹಿತ್ಯದಲ್ಲಿ ಸರ್ಗೆ ತುಂಬ ಸಹಕರಿಸ್ತಾ ಸಲಹೆ ಸೂಚನೆಗಳನ್ನ ನೀಡ್ತಕ್ಕಂತಹ ವಿಜಯ ಮೇಡಮ್ ಅವರಿಗೆ ಭಗವತಿ ಸರ್ ಈ ಕೃತಿಯನ್ನು ಅರ್ಪಣೆ ಮಾಡಿರೋದು ಇನ್ನೂ ವಿಶೇಷ. ನೋಡಿ ಸ್ನೇಹಿತರೆ, ಈ ಕಾದಂಬರಿಯ ಇವು ಕೆಲವೊಂದು ವಿಶೇಷತೆಗಳು. ನಿಮಗೆಲ್ಲ ಇಷ್ಟ ಆಯಿತು ಈ ಮಾಹಿತಿ ಅಂದ್ಕೊಂಡಿದ್ದೀನಿ. ಯಾರು ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಅವರು ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆ ಮುಂದಿನ ವಿಡಿಯೋದಲ್ಲಿ ನಾನು ಮುಂದಿನ ಅಧ್ಯಾಯಗಳನ್ನು ಹೇಳ್ತಾ ಹೋಗ್ತೀನಿ. ಖಂಡಿತವಾಗ್ಲೂ ನಿಮ್ಮ ಕುತೂಹಲ ಹಾಗೇ ಇರಲಿ. ಹೊಸ ಹೊಸ ಅಧ್ಯಾಯಗಳನ್ನು ನೀವೆಲ್ಲರೂ ಕೇಳೋಕ್ಕೆ ರೆಡಿಯಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ.